ಹಾಯ್ ಫ್ರೆಂಡ್ಸ್, ಇವತ್ತು ನಾವೇನು ಮಾಡ್ತಿದ್ದೀವಿ? ಸೂಪಿ ಮ್ಯಾಗಿ ಮಾಡ್ತಿದ್ದೀವಿ. ಈಗ ಆಲ್ಮೋಸ್ಟ್ ಎಲ್ಲ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಭಾಳ ಇಷ್ಟಪಟ್ಟು ತಿನ್ನೋದು ಯಾವುದು? ಮ್ಯಾಗಿ. ಹಂಗಾಗಿ ಇವತ್ತು ನಾನು ಈಸಿಯಾಗಿ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಯಾವ ಥರ ಸೂಪಿ ಮ್ಯಾಗಿ ಮಾಡೋದು ಅಂತಂದು ಹೇಳ್ಕೊಡ್ತೀನಿ. ಫಸ್ಟು ನಾನು ಏನು ಮಾಡಿದ್ದೀನಿ, ಮ್ಯಾಗಿಯನ್ನು ನೀಟಾಗಿ ಕುದಿಸ್ಕೊಂಡಿದ್ದೀನಿ. ಈ ಥರ ಕುದಿಸ್ಕೊಂಡಿಂದ ಈಗ ಯಾವ ಥರ ಸೂಪಿ ಮ್ಯಾಗಿ ಮಾಡೋದು ನೋಡೋಣ ಬನ್ನಿ. ಓಕೆ, ಒಂದು ಪಾತ್ರೆಯನ್ನು ಇಟ್ಕೊಳ್ಳಿ, ಒಂದು ಯಾವುದಾದ್ರೂ ನಿಮ್ಗೆ ಇಷ್ಟ, ನಿಮ್ಮ ಮನೇಲಿ ಯಾವ ಕನ್ವೀನಿಯೆಂಟ್ ಇರುತ್ತೆ ಅದನ್ನು ಇಟ್ಕೊಳ್ಳಿ. ನೀವು ಮ್ಯಾಗಿನ ಯಾವ ಒಂದು ಪ್ರಮಾಣದಲ್ಲಿ ತೊಗೊಂಡಿರ್ತೀರ ಆ ಪ್ರಮಾಣದಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ಳಿ. ಮ್ಯಾಗಿಗೆ ನೋಡಿ ಅತಿ ಹೆಚ್ಚು ಎಣ್ಣೆ ಬೇಕಾಗಿಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಓಕೆ, ಎಣ್ಣೆ ಕಾಯೋಕ್ಕೆ ಮುಂಚೆ ಏನು ಮಾಡಿದರೆ, ಮ್ಯಾಗಿಗೆ ನಾನು ಸಿಂಪಲ್ ಆದಂಥ ಇಂಗ್ರೀಡಿಯೆಂಟ್ಸ್ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಲೆಮನ್, ಮೆಣಸಿನ್ಕಾಯಿ ಇಷ್ಟೇ ತೊಗೊಂಡೀನಿ. ಜಾಸ್ತಿ ಏನು ಬೇಡ, ಇಷ್ಟೇ ತೊಗೋಬೇಕು. ಎಣ್ಣೆ ಕಾದಿದ್ದನ್ನು ಇಲ್ವಾ ಅಂತ ನೋಡೋಣ. ಓಕೆ, ಎಣ್ಣೆ ಕಾದಿದೆ ನೋಡಿ, ಈರುಳ್ಳಿಯನ್ನು ಹಾಕೋಣ. ನೀಟಾಗಿ ಫುಲ್ಲು ಡಾರ್ಕ್ ಬ್ರೌನ್ ಕಲರ್ ಬರೋದೇನು ಬೇಡ, ಪಿಂಕ್ ಕಲರ್ ಬಂದರೆ ಸಾಕು. ಆ ಥರ ಫ್ರೈ ಮಾಡ್ಕೊಳ್ಳಿ. ಓಕೆ, ಇದಕ್ಕೀಗ ಟೊಮೆಟೊನ ಹಾಕ್ಕೊತಿದ್ದೀನಿ. ಟೊಮೆಟೊನ ಸ್ವಲ್ಪ ತಿರುಗಿಸಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟಲ್ಲ, ಒಂದು ಸ್ವಲ್ಪ. ಯಾಕೆ ಉಪ್ಪು ಹಾಕ್ತೀವಿ ಅಂತಂದರೆ ಟೊಮೆಟೊ ಏನಾಗುತ್ತೆ, ಕರಗ್ತಾ ಬರುತ್ತೆ. ಓಕೆ, ಅದ್ರ ಫ್ಲೇವರ್ ಏನಿರುತ್ತೆ ಬಿಡ್ತಾ ಬರುತ್ತೆ. ಹಂಗಾಗಿ ಸ್ವಲ್ಪ ಉಪ್ಪು, ಅದನ್ನು ನೀಟಾಗಿ ತಿರ್ಸ್ಕೊಳ್ಳಿ. ಇವಾಗ ಮೆಣಸಿನ್ಕಾಯಿ ಹಾಕೋಣ. ನೋಡಿ, ಅಬ್ಸರ್ವ್ ಮಾಡಿ ನೀವು, ಟೊಮೆಟೊ ಏನಾಗಿದೆ, ಮೆತ್ತಗಾಗ್ತಿದೆ ಹೌದಾ? ಉಪ್ಪು ಹಾಕಿದರೆ ಟೊಮೆಟೊ ಕರಗ್ತಾ ಬರುತ್ತೆ, ಅದ್ರ ಫ್ಲೇವರ್ ಏನಿರುತ್ತೆ, ಹುಳಿ ಹುಳಿ ಫ್ಲೇವರು ಅದು ಬಿಡ್ತಾ ಬರುತ್ತೆ. ಓಕೆ, ಮೆಣಸಿನ್ಕಾಯಿ ಹಾಕಿದ್ವಿ, ಮೆಣಸಿನ್ಕಾಯನ್ನು ನೀಟಾಗಿ ಹುರಿಬೇಕು.
ಓಕೆ, ಇದಕ್ಕೆ ಏನು ಹಾಕೋಣ? ಈಗ ಸ್ವಲ್ಪ ಕೊತ್ತಂಬರಿ. ಸ್ವಲ್ಪ ಕೊತ್ತಂಬರಿನೂ ಫ್ರೈ ಆಗಲಿ ನೀಟಾಗಿ. ಅದ್ರ ಫ್ಲೇವರ್ ಏನಿರುತ್ತೆ ಕೊತ್ತಂಬರಿದು ಬಿಡ್ತಾ ಬರುತ್ತೆ. ಓಕೆ, ಈಗ ಫ್ರೈ ಆಗಿದೆ ನೋಡಿ. ಇದಕ್ಕೆ ನೀರು ಹಾಕೋಣ. ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂತಂದ್ರೆ ನಾವು ಮಾಡ್ತಿರೋದು ಸೂಪಿ ಸ್ಟೈಲ್, ಹೌದಾ? ಸೂಪ್ ಥರ ಸ್ವಲ್ಪ ಜಾಸ್ತಿನೇ ಇರಬೇಕು ನೀರು.
ಈಗ ಹಂಗೆ ಮಾಡ್ಯಾರ ಅತ್ತಿ ಸಸಿ ಗಂಡ ಮೂವರು ಅದೇ ಮಾಡಕತ್ತಾರ ಈಗ. ಅವ್ರ ಕಾಲ್ ಬಿದ್ದು ಸುಮ್ಮನೆ ಈಗ.
ಈ ಥರ ಇದೆ.
ಅದೇ
ಸಾಂಬಾರ್ ಜೊತೆ ಆಯ್ತಲ್ಲ.
ಹಂಗೆ ಮಾಡ್ತಾರ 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 ಮಾಡ್ತಾರ.
ಓಕೆ, ಇದಕ್ಕೆ ಸ್ವಲ್ಪ ಖಾರನ ಹಾಕ್ಕೊಳ್ಳಿ, ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಡ, ಸ್ವಲ್ಪ ಖಾರ. ನಾವೇನು ಮ್ಯಾಗಿ ಪ್ಯಾಕೆಟ್ ತೊಗೊಂಡಿರ್ತೀವಲ್ವ, ಆ ಮ್ಯಾಗಿ ಪ್ಯಾಕೆಟಲ್ಲಿ ಬಂದಿರೋವಂಥ ಮಸಾಲೆಯನ್ನು ಹಾಕೋಣ, ಬೇರೆ ಯಾವುದೂ ಬೇಡ. ಅದೇ ಪ್ಯಾಕೆಟಲ್ಲಿರುವಂಥ ಮಸಾಲಾನ ಹಾಕೊಳ್ಳೋಣ. ನಾವು ಎಷ್ಟು ಮ್ಯಾಗಿ ಪ್ಯಾಕೆಟ್ ತೊಗೊಂಡಿರ್ತೀವಿ ಅಷ್ಟು ಮಸಾಲಾನ ಹಾಕೊಳ್ಳೋಣ ನೀಟಾಗಿ. ಓಕೆ, ನೀಟಾಗಿ ಒಂದು ಟೈಮ್ ತಿರ್ಸ್ಕೊಳ್ಳಿ. ಇದಕ್ಕೆ ನಾನು ಯಾವುದು ಎಕ್ಸ್ಟ್ರಾ ಮಸಾಲೆ ಆ್ಯಡ್ ಮಾಡ್ತಿದ್ದೀನಿ ಅಂತಂದರೆ ಮ್ಯಾಗಿ ಮಸಾಲ. ಓಕೆ, ಈ ಮ್ಯಾಗಿ ಮಸಾಲೆ ಹಾಕಿದರೆ ಏನಾಗುತ್ತೆ, ನ್ಯೂ ಟೇಸ್ಟ್ ಸಿಗುತ್ತೆ ನಿಮಗೆ, ತಿನ್ನೋಕ್ಕೂ ರುಚಿಕರವಾಗಿರುತ್ತೆ, ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಓಕೆ, ಈ ಥರ ತಿರುಗಾಡಿಸ್ಬೇಕು. ಅದು ಒಂದು ಕುದಿ ಥರ ಬಂದಾಗ ಅವಾಗ ಏನಾಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ, ನೋಡಿ ಯಾವ ಥರ ಕುದಿ ಬರ್ತಿದೆ. ಅದೇನು ಘಾಟ್ ಇರುತ್ತಲ್ಲ, ಅದು ಘಾಟೆಲ್ಲ ಹೋಗೋ ಥರ ಕುದಿ ಬರಬೇಕು. ಇದು ಕುದಿ ಏನು ಬರ್ತಾ ಅಂತ ಗೊತ್ತಾಗುತ್ತಲ್ಲ, ಅವಾಗ ನೀವು ಒಂದು ಸ್ವಲ್ಪ ನಿಂಬೆಹಣ್ಣು ಏನು ಮಾಡಬೇಕು, ಹಿಂಡಬೇಕು. ಜಾಸ್ತಿ ಬೇಡ, ಒಂದು 4 ಹನಿ ಸಾಕು. ಖಾರ ಹಾಕಿದ್ವಿ, ಮ್ಯಾಗಿ ಮಸಾಲ ಹಾಕಿದ್ವಿ, ಎಲ್ಲ ಹಾಕಿದ್ರಿ. ಅಂದರೆ ನೀವು ಅಬ್ಸರ್ವ್ ಮಾಡಿರಲ್ಲ, ನಾವೇನು ಹಾಕಲಿಲ್ಲ, ಉಪ್ಪು ಹಾಕಿಲ್ಲ. ಓಕೆ, ಉಪ್ಪು ಹಾಕಲೇಬಾರ್ದು ನಾವು. ಯಾಕಂತಂದರೆ ಮ್ಯಾಗಿ ಪ್ಯಾಕೆಟಲ್ಲೇ ಮತ್ತು ಮ್ಯಾಗಿ ಮಸಾಲ ನಾವೇನು ಹಾಕಿದ್ದೀವಿ ಅದರಲ್ಲೇ ಉಪ್ಪಿರುತ್ತೆ. ಹಂಗಾಗಿ ನಾವು ಉಪ್ಪು ಹಾಕಿದ್ವಿ ಅಂತಂದರೆ ಅತಿ ಹೆಚ್ಚಾದಂಥ ಉಪ್ಪಾಗ್ಬಿಡುತ್ತೆ. ಅದಕ್ಕೆ ನಾವೇನು ಉಪ್ಪನ್ನ ಆ್ಯಡೇ ಮಾಡಬಾರ್ದು. ಈ ಥರ ಕುದಿಬೇಕು. ಈ ಥರ ಕುದಿ ಬಂದಾಗ ಏನಾಗುತ್ತೆ, ನಾವು ಇಳಿಸಿ ಮ್ಯಾಗಿಯನ್ನು ಆ್ಯಡ್ ಮಾಡಬೇಕು. ಓಕೆ, ನೋಡಿ ಫ್ರೆಂಡ್ಸ್, ಇದೇನಾಗಿದೆ, ಒಂದು ತಿಕ್ಕ ಥರ ಸೂಪ್ ಥರ ಬಂದಿದೆ. ನೋಡಿದರೆ ಗೊತ್ತಾಗ್ಬೋದು ನಿಮಗೆ ಯಾವ ಥರ ಲಿಕ್ವಿಡ್ ಫಾರ್ಮಲ್ಲಿ ಯಾವ ಥರ ಇದೆ ಅಂತಂದು. ಇದು ಆಲ್ರೆಡಿ ಕುದ್ದಿದೆ. ಇದಕ್ಕೆ ಏನು ಮಾಡ್ಬಿಡೋಣ, ಸ್ವಲ್ಪ ಕೊತ್ತಂಬರಿ ಈಗ ಬೆರೆಸ್ಬೇಕು. ಯಾಕೆ ಈಗ ಹಾಕಿದ್ವಿ ಅಂತಂದರೆ ಹಸಿ ಹಸಿ ಆದಂಥ ಸ್ಮೆಲ್ಲು ನಮಗೆ ಟೇಸ್ಟನ್ನು ಸಿಗ್ತಾ ಹೋಗುತ್ತೆ. ಇದನ್ನು ಓಕೆ ಇಳಿಸೋಣ. ನಾವೇನು ಮೊದಲೇ ಕುದಿಸಿಟ್ಟಿದ್ನ ಅಂತ ಹೇಳಿದ್ನಲ್ಲ ಮ್ಯಾಗಿ, ಆ ಮ್ಯಾಗಿಯನ್ನು ಏನು ಮಾಡೋಣ, ಹಾಕ್ತಾ ಬರೋಣ. ಓಕೆ, ನೀಟಾಗಿ ಮ್ಯಾಗಿಯನ್ನು ಹಾಕೋಣ.
ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡೋಣ.
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗ್ಬೇಕು.
ಕಲಿಸಿ ಕಲಿಸಿ ಕಲಿಸಿ.
ಈ ಥರ ಏನು ಮಾಡಬೇಕು, ನಾವು ನೀಟಾಗಿ ಕಲಿಸ್ತಾ ಹೋಗಬೇಕು. ಆ ಸೂಪಿ ಏನಿರುತ್ತೆ ಮ್ಯಾಗಿ, ಆ ಖಾರ ಆಗಿರ್ಬೋದು, ಉಪ್ಪಾಗಿರ್ಬೋದು, ಆನಿಯನ್ಸ್ ಆಗಿರ್ಬೋದು, ನಾವೇನು ಹಾಕಿದ್ವಲ್ಲ ಅದೆಲ್ಲ ಕಡೆ ಹೋಗುತ್ತೆ. ಓಕೆ, ನೀಟಾಗಿ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ನಮಗೆ ಮ್ಯಾಗಿ ಟೇಸ್ಟ್ ಸಿಗ್ತಾ ಹೋಗುತ್ತೆ ನೋಡಿ. ಓಕೆ, ಈಸಿ ರೆಸಿಪಿ ನಿಮ್ಮ ಮನೆಯಲ್ಲಿ ಮಾಡಿಕೊಡಿ. ನಿಮ್ಮ ಮನೆಯಲ್ಲಿ ಏನು ಚಿಕ್ಕ ಮಕ್ಕಳು ಇರ್ತವೆ, ಭಾಳ ಇಷ್ಟಪಟ್ಟು ತಿಂತಿರ್ತವೆ.
ರೆಡಿ.
ಓಕೆ, ನಾನು ಇದರಲ್ಲಿ ಈಗ ಒಂದು ಬೌಲಲ್ಲಿ ಹಾಕಿ ಸರ್ವ್ ಮಾಡ್ತೇನೆ, ನೋಡೋಣ.
ಈ ಸದ್ಯ ರೆಡಿ ಆಗೈತಿ ಮ್ಯಾಗಿ.
ನೋಡಿ ಎಷ್ಟು ಜ್ಯೂಸಿಯಾಗಿದೆ, ಯಾವ ಥರ ಕಾಣಿಸ್ತಿದೆ ಅಂತಂದು ನೋಡಿ.
ನಮ್ಮ ಏನಾಗ ಯಾರು ವಿಡಿಯೋನ.